ಮಾರ್ಕನ ಸುವಾರ್ತೆ 9ನೇ ಅಧ್ಯಾಯ 20ನೇ ವಚನ. ಅವನನ್ನು ಆತನ ಬಳಿಗೆ ತೆಗೆದುಕೊಂಡು ಬಂದರು. ಆತನನ್ನು ಕಂಡ ಕೂಡಲೇ ಆ ದೆವ್ವವು ಅವನನ್ನು ಬಹಳವಾಗಿ ಒದ್ದಾಡಿಸಲು ಅವನು ನೆಲಕ್ಕೆ ಬಿದ್ದು ನೊರೆ ಸುರಿಸುತ್ತಾ ಹೊರಳಾಡಿದನು. ಆಗ ಯೇಸು, ಇದು ಇವನಿಗೆ ಬಂದು ಎಷ್ಟು ದಿನವಾಯಿತೆಂದು ಅವನ ತಂದೆಯನ್ನು ಕೇಳಿದಾಗ ಅವನು, ಚಿಕ್ಕಂದಿನಲ್ಲಿಯೇ ಅದು ಅವನನ್ನು ನಾಶನ ಮಾಡಬೇಕೆಂದು ಸತತವಾಗಿ ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಕೆಡವಿತು. ನಿನ್ನ ಕೈಲಿ ಏನಾದರೂ ಆಗುವ ಹಾಗಿದ್ದರೆ ನಮ್ಮ ಮೇಲೆ ಕರುಣೆಯಿಟ್ಟು ನಮಗೆ ಸಹಾಯ ಮಾಡು ಎಂದು ಕೇಳಿದನು. ಅದಕ್ಕೆ ಯೇಸು ಅವನಿಗೆ, ನಂಬುವುದು ನಿನ್ನಿಂದಾಗುವುದಾದರೆ ನಂಬುವವನಿಗೆ ಸಮಸ್ತವೂ ಸಾಧ್ಯ ಅಂದನು. ಇದು ಒಬ್ಬ ತಂದೆ ಹೊಂದಿರುವ ಸಮಸ್ಯೆಯಾಗಿದೆ. ಈ ದಿನ ನಿಮಗೂ ಒಂದು ಸಮಸ್ಯೆ ಇರಬಹುದು. ಆ ಸಮಸ್ಯೆ ಎಷ್ಟೋ ದಿನಗಳಿಂದ ನಿಮ್ಮನ್ನು ಬೆನ್ನಟ್ಟುತ್ತಿದೆ. ನೀವು ಬೈಬಲ್ನಲ್ಲಿ ಜಾಗ್ರತೆಯಿಂದ ಗಮನಿಸುವುದಾದರೆ 12 ವರ್ಷಗಳಿಂದ ರಕ್ತಸ್ರಾವವುಳ್ಳಂತಹ ಸ್ತ್ರೀ ಇದ್ದಾಳೆ. ಅವಳಿಗೆ ಎಷ್ಟು ವರ್ಷಗಳಿಂದ ಸಮಸ್ಯೆ ಇತ್ತು? 12 ವರ್ಷಗಳಿಂದ. 18 ವರ್ಷಗಳಿಂದ ಬಲಹೀನಪಡಿಸುವ ಆತ್ಮವುಳ್ಳವಳಾಗಿ ಸ್ವಲ್ಪವೂ ಕೂಡ ನಿಲ್ಲಲಾರದಂತಹ ಬಾಗಿಕೊಂಡಿರುವಂತಹ ಒಬ್ಬ ಸ್ತ್ರೀಗೆ ಸಮಸ್ಯೆ ಇತ್ತು. ಆಕೆ ಸರಿಯಾಗಿ ನಿಲ್ಲಲಿಲ್ಲ ಅಂತೆ. ಆಕೆಯ ಸಮಸ್ಯೆ ನಿಲ್ಲಲಾರದ ಸಮಸ್ಯೆ. ಎಷ್ಟು ಕಾಲದಿಂದ? 18 ವರ್ಷಗಳಿಂದ. 38 ವರ್ಷಗಳಿಂದ ಬೆಥೆಸ್ದಾ ಎಂಬ ಕೊಳದ ಬಳಿಯಲ್ಲಿ ಒಬ್ಬ ವ್ಯಕ್ತಿ ಪಾರ್ಶ್ವವಾಯು ರೋಗದಿಂದ ಬಿದ್ದಿದ್ದ. ಕೈಲಾಗದ ಜೀವಿತ, ಏನು ಮಾಡ್ಲಿಕ್ಕಾಗದ ಜೀವಿತ. ಎಷ್ಟು ಕಾಲದಿಂದ ಇತ್ತು ಆ ಸಮಸ್ಯೆ? 38 ವರ್ಷಗಳಿಂದ ಇತ್ತು. ಈ ದಿನ ದೇವರು ನಿಮಗೂ ಕೂಡ ಕೇಳ್ತಿದ್ದಾರೆ, ನಿಮ್ಮ ಸಮಸ್ಯೆ ಎಷ್ಟು ಕಾಲದಿಂದ ನಿಮ್ಮನ್ನು ಬೆನ್ನಟ್ಟುತ್ತಾ ಇದೆ? ಇದೇ ಪ್ರಶ್ನೆ ಯೇಸು ಆ ತಂದೆಗೆ ಕೇಳಿದಾಗ ಆ ತಂದೆಯ ಉತ್ತರ ಏನಾಗಿತ್ತಂತೆ? ಅವನು ಏನಂತೆ? ಬಾಲ್ಯದಿಂದಲೇ, ಅಂದರೆ ಚಿಕ್ಕಂದಿನಿಂದಲೇ, ಬಾಲಕನಾಗಿರುವ ಅಂದಿನಿಂದಲೇ ಇವನಿಂದ ನಮಗೆ ಸುಖವಿಲ್ಲ. ಮಗನಿಗಂತೂ ಅವರು ಹಡೆದಿದ್ರು, ಆದರೆ ಕನಸಂತೂ ಕಂಡಿದ್ರು, ಆದರೆ ಆ ಮಗನಿಗೆ ಹೆತ್ತಿದ ದಿನದಿಂದ ಇವರ ಕನಸಿನ ಸಂಗತಿ ಪಕ್ಕಕ್ಕೆ ಇಡೀರಿ. ಅವರ ಕಣ್ಣಲ್ಲಿ ಕಣ್ಣೀರನ್ನೇ ತುಂಬಿಸಿದ ಈ ಮಗನು. ಪ್ರಧಾನ ಕಾರಣವೇನೆಂದರೆ ಒಂದು ದುರಾತ್ಮ ಅವರ ಮಗನನ್ನು ಬಂಧಿಸಿಟ್ಟಿತು. ಒಬ್ಬ ವ್ಯಕ್ತಿಗೆ ದುರಾತ್ಮ ಬಂಧಿಸುವಾಗ, ದೆವ್ವ ಬಂಧಿಸುವಾಗ ಏನ್ ಮಾಡುತ್ತದೆ ಗೊತ್ತಾ? ನಾಶನ ಮಾಡಬೇಕೆಂದು ಪ್ರಯತ್ನಿಸುತ್ತೆ, ಪ್ರಮಾದದೊಳಗೆ ತಳ್ಳಿ ಹಾಕುತ್ತೆ, ಪ್ರಶಾಂತತೆ ಇಲ್ಲದಂತೆ ಮಾಡುತ್ತೆ. ಅವನು ಸತತವಾಗಿ ಬೆಂಕಿಯಲ್ಲಿಯೂ, 22ನೇ ವಚನ ಹೇಳ್ತದೆ, ಅದು ಅವನನ್ನು ನಾಶನ ಮಾಡಬೇಕೆಂದು, ಏನಂತೆ, ಅದು ಅವನನ್ನು ನಾಶನ ಮಾಡಬೇಕೆಂದು ಸತತವಾಗಿ ಬೆಂಕಿಯಲ್ಲಿಯೂ ನೀರಿನಲ್ಲಿಯೂ ಹಾಕುತ್ತಾಯಿತು. ಸೈತಾನನ ಕೆಲಸವೇ ನಾಶನ ಮಾಡುವಂಥದ್ದಾಗಿದೆ. ಯೇಸುವಿನ ಕೆಲಸ ರಕ್ಷಿಸುವಂಥದ್ದಾಗಿದೆ. ಸೈತಾನನಿಂದ ನಾಶನವಾಗುತ್ತಿರುವ ಮನುಷ್ಯನನ್ನು ಹುಡುಕಿ ರಕ್ಷಿಸಬೇಕು ಎಂಬುದಾಗಿ ಯೇಸು ಆಶಿಸುತ್ತಿದ್ದಾರೆ. ನಿಮಗೊಂದು ಶುಭವಾರ್ತೆ, ಸೈತಾನನು ನಿಮಗೆ ಎಷ್ಟು ನಾಶ ಮಾಡಬೇಕು ಎಂದು ಪ್ರಯತ್ನಿಸುತ್ತಿದ್ದಾನೋ ಅಷ್ಟೇ ಹೆಚ್ಚಾಗಿ, ಇಲ್ಲವೇ ಅದಕ್ಕಿಂತಲೂ ಹೆಚ್ಚಾಗಿ ಯೇಸು ನಿಮ್ಮನ್ನು ರಕ್ಷಿಸಬೇಕು ಎಂದು ಆತನು ತವಕಿಸುತ್ತಿದ್ದಾನೆ. ಇದು ನಮಗೊಂದು ಶುಭವಾರ್ತೆಯಾಗಿದೆ. ನಮ್ಮನ್ನು ರಕ್ಷಿಸುವ ದೇವರಿದ್ದಾರೆ, ಕನಿಕರಿಸುವ ದೇವರಿದ್ದಾರೆ. ಸತತವಾಗಿ ಬೆಂಕಿಯಲ್ಲಿ ಬೀಳಿಸುತ್ತಾ ಇತ್ತು. ಆಲೋಚನೆ ಮಾಡಿ ನೋಡಿ. ಒಂದು ಕಡೆ ಬೆಂಕಿ ಇದೆ ಅಂದ್ಕೊಳ್ಳಿ, ಈ ಹುಡುಗನನ್ನು, ಈ ಮಗನನ್ನು ತೆಗೆದುಕೊಂಡು ಹೋಗಿ ಅದರಲ್ಲಿ ಹಾಕುವುದಾದರೆ ಮೈಯೆಲ್ಲ ಸುಡುತ್ತದಲ್ಲವೋ? ಮೈಯೆಲ್ಲ ಸುಟ್ಟರೆ ಆ ತಂದೆಗೆ ತಾಯಿಗೆ ಪನಿಷ್ಮೆಂಟ್ ಅಲ್ಲವೋ? ಇಲ್ಲವೇ ತೆಗೆದುಕೊಂಡು ಹೋಗಿ ಅಲ್ಲಿರುವ ನೀರಿನೊಳಗೆ ಬೀಸಾಡುತ್ತಾ ಇತ್ತು. ಯಾರಾದರೂ ನೋಡಿ ರಕ್ಷಿಸಿದ್ರೆ ಸರಿ, ಇಲ್ಲವಾದರೆ ಪ್ರಾಣ ಹೋಗ್ತಾ ಇತ್ತಲ್ಲವೇ? ಅಂದರೆ ಇವರ ಮಗನು ಮನೆಯಿಂದ ಹೊರಗೆ ಹೋಗುವುದಾದರೆ ಮನೆಗೆ ಕ್ಷೇಮವಾಗಿ ಬರುತ್ತಾನೆಂಬ ಗ್ಯಾರಂಟಿ ಇರಲ್ಲ. ಅದು ಅವನ ಪರಿಸ್ಥಿತಿ. ಒಂದು ವೇಳೆ ಬಂದರೂ ಕೂಡ ಯಾವ ರೂಪದಲ್ಲಿ ಬರುತ್ತಾನೆಂದು ಗೊತ್ತಿಲ್ಲ, ಯಾವ ಹಾನಿ ಮಾಡಿಕೊಂಡು ಬರ್ತಾನೆಂದು ಗೊತ್ತಿಲ್ಲ, ಯಾವ ಪೆಟ್ಟು ತಿಂದು ಬರ್ತಾನೆಂದು ಗೊತ್ತಿಲ್ಲ, ಯಾವ ಕಂಡೀಷನಲ್ಲಿ ಬರ್ತಾನೆಂದು ಗೊತ್ತಿಲ್ಲ. ಬಹುಶಃ ಈ ದಿನ ಸಹೋದರ, ನಿಮ್ಮನ್ನು ಕುರಿತು ನಿಮ್ಮ ಹೆಂಡತಿ ಅದೇ ಭಯಪಡ್ತಿರಬಹುದು. ಮನೆಯಿಂದ ನೀವು ಹೋಗ್ತಾ ಇದ್ದೀರಿ ಹೊರಗಡೆ, ಆದರೆ ತಿರುಗಿ ಯಾವ ಕಂಡೀಷನಲ್ಲಿ ಬರ್ತೀರೋ ಗೊತ್ತಿಲ್ಲ. ಪೆಟ್ಟು ತಿಂದವರಾಗಿ ಬರ್ತೀರೋ, ಯಾರಿಂದಲೋ ವಧೆ ತಿಂದು ಬರ್ತೀರೋ ಗೊತ್ತಿಲ್ಲ, ಇಲ್ಲವೇ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿ ಕೈಕಾಲು ಮುರಿದುಕೊಂಡವರಾಗಿ ಬರ್ತೀರೋ ಗೊತ್ತಿಲ್ಲ. ಇಂತಹ ಒಂದು ಭಯ ನಿಮ್ಮ ಹೆಂಡತಿಯನ್ನು ಕಾಡಿಸುತ್ತಾ ಇದೆ, ಯಾಕೆಂದರೆ ನೀವು ದುರಾತ್ಮನಿಂದ ನಡೆಸಲ್ಪಡುತ್ತಿದ್ದೀರಿ. ಕೇಳಿ ತಮ್ಮ ತಂಗಿಯಂದಿರೇ, ದುರಾತ್ಮ ಅಂತ ಈ ಅಧ್ಯಾಯದಲ್ಲಿದೆ. ಮಾರ್ಕನ ಸುವಾರ್ತೆ 5ನೇ ಅಧ್ಯಾಯದಲ್ಲಿ ಅಪವಿತ್ರಾತ್ಮ ಅಂತ ಇದೆ. 18 ವರ್ಷಗಳವರೆಗೂ ಸ್ವಲ್ಪವೂ ನೆಟ್ಟಗೆ ನಿಲ್ಲಲಾರದಂತೆ ಮಾಡಿರುವ ಆ ಸ್ತ್ರೀಗೆ ಹಿಡಿದಿರುವ ಆತ್ಮ ಬಲಹೀನಪಡಿಸುವ ಆತ್ಮ ಎಂಬುದಾಗಿದೆ. ಸೈತಾನನು ನಾನಾ ವಿಧವಾದ ರೂಪ ಧರಿಸುತ್ತಿರುತ್ತಾನೆ.
ಅವನು ದುರಾತ್ಮದಂತೆ ನಿಮ್ಮೊಳಗೆ ಪ್ರವೇಶಿಸಿ ನಿಮ್ಮೊಳಗೆ ಯಾವ ಒಳ್ಳೆತನ ಇಲ್ಲದಂತೆ ಮಾಡಬಹುದು. ಅಪವಿತ್ರಾತ್ಮವಾಗಿ ನಿಮ್ಮೊಳಗೆ ಪ್ರವೇಶಿಸಿ ನಿಮ್ಮೊಳಗೆ ಸ್ವಲ್ಪವೂ ಪವಿತ್ರತೆ ಇಲ್ಲದಂತೆ ಮಾಡಬಹುದು. ಬಲಹೀನಪಡಿಸುವ ಆತ್ಮವಾಗಿ ನಿಮ್ಮೊಳಗೆ ಪ್ರವೇಶಿಸಿ ನಿಮ್ಮೊಳಗೆ ಸ್ವಲ್ಪವೂ ಬಲ ಇಲ್ಲದಂತೆ ಮಾಡಬಹುದು. ಶಾರೀರಿಕವಾಗಿ ಬಲಹೀನಪಡಿಸಬಹುದು, ಆರ್ಥಿಕವಾಗಿ ಬಲಹೀನಪಡಿಸಬಹುದು, ಮಾನಸಿಕವಾಗಿ ಬಲಹೀನಪಡಿಸಬಹುದು. ನಾನಾ ವಿಧವಾದ ಬಲಹೀನತೆಗಳನ್ನು ತಂದು ನಿಮಗೆ ನೆಮ್ಮದಿಯಿಲ್ಲದಂತೆ ಮಾಡಬಹುದು. ಈ ದಿನ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಆ ಸಮಸ್ಯೆಗೆ ಪ್ರಧಾನ ಕಾರಣ ಸೈತಾನನು. ಅರ್ಥವಾಯ್ತಾ? ಆ ಸೈತಾನನನ್ನು ಹೊರದೋಡಿಸುವಾತನು, ಆ ಸೈತಾನನಿಂದ ಬಿಡಿಸಬಲ್ಲಾತನು ಈ ಲೋಕದಲ್ಲಿ ಯಾರಾದರೂ ಇರುವುದಾದರೆ ಆತನೇ ಕರ್ತನಾದ ಯೇಸುಕ್ರಿಸ್ತನಾಗಿದ್ದಾರೆ. ಆ ತಂದೆ ತನ್ನ ಮಗನನ್ನು ಯೇಸುವಿನ ಬಳಿಗೆ ಕರೆತಂದು, ಅಯ್ಯ, ನಿನ್ನ ಕೈಲಿ ಏನಾದರೂ ಆಗುತ್ತದೋ ಎಂದು ಕೇಳ್ತಾನೆ. ಬಾಲ್ಯದಿಂದಲೂ ಇವನು ನಮಗೆ ನರಕಯಾತನೆ ತೋರಿಸ್ತಿದ್ದಾನೆ, ನೆಮ್ಮದಿ ಇಲ್ಲದಂತೆ ಮಾಡ್ತಿದ್ದಾನೆ, ಹಲವಾರು ಗಾಯಗಳಿಂದ ಮನೆಗೆ ಬರ್ತಿದ್ದಾನೆ. ಮಗನನ್ನಂತೂ ಹೆತ್ತಿದ್ದೇವೆ, ಆದರೆ ಸುಖ ಸಂತೋಷವಿಲ್ಲ, ಸೌಖ್ಯವೇ ಇಲ್ಲದಂತಾಗಿದೆ. ತಮ್ಮ ತಂಗಿಯಂದಿರೇ, ಈ ದಿನ ನಿಮ್ಮ ತಂದೆಯಾಗಲಿ ತಾಯಿಯಾಗಲಿ ಹೀಗೆಯೇ ಅಳುತ್ತಿರಬಹುದು. ಮಗನನ್ನು ಹೆತ್ತಿದ್ದೇವೆ, ಮಗಳನ್ನು ಹೆತ್ತಿದ್ದೇವೆ, ಆದರೆ ದೇವರೇ, ನಮ್ಮ ಮಗಳಿಂದ ಸ್ವಲ್ಪವೂ ಕೂಡ ಸಮಾಧಾನವಿಲ್ಲ, ಸಂತೋಷವಿಲ್ಲ. ನಮ್ಮ ಮಗನಿಂದ ನಮಗೆ ಸ್ವಲ್ಪವೂ ಸುಖ ಸಂತೋಷವಿಲ್ಲ ಎಂದು ಅವರು ಬಾಧೆ ಪಡುತ್ತಿರಬಹುದು. ಯಾವ ದುರಾತ್ಮನಿಂದ ನೀವು ಪೀಡಿಸಲ್ಪಟ್ಟು ಈ ದಿನ ತಂದೆ ತಾಯಿಗೆ ನರಕಯಾತನೆ ತೋರಿಸ್ತಾ ಇದ್ದೀರೋ, ಯಾವ ದುರಾತ್ಮನಿಂದ ನೀವು ಬಂಧಿಸಲ್ಪಟ್ಟು ಕಟ್ಕೊಂಡಿರುವ ಗಂಡನಿಗಾಗಲಿ ಹೆಂಡತಿಗಾಗಲಿ ನೀವು ನೆಮ್ಮದಿ ಇಲ್ಲದಂತೆ ಮಾಡ್ತಾ ಇದ್ದೀರೋ, ಆ ದುರಾತ್ಮದಿಂದ ಈ ದಿನ ನೀವು ಬಿಡುಗಡೆ ಹೊಂದಿಕೊಂಡ ಹೊರತು ನಿಮ್ಮ ಜೀವಿತದಲ್ಲಿ ನೀವು ಮನುಷ್ಯನಾಗಿ ಜೀವಿಸಲಿಕ್ಕಾಗೋದಿಲ್ಲ. ನಿಮ್ಮ ವಿಷಯದಲ್ಲಿರುವ ದೇವರ ಪ್ರಣಾಳಿಕೆ ಏನೆಂದು ಗುರುತಿಸಲಿಕ್ಕಾಗೋದಿಲ್ಲ. ದೇವರು ಆಶಿಸಿದಂತೆ ನೀವು ಬದುಕಲಿಕ್ಕಾಗೋದಿಲ್ಲ. ಆ ದಿನ ಆ ತಂದೆ ಬಂದು ಹೇಳುತ್ತಾನೆ, ಯೇಸುವೇ, ನಿನ್ನ ಕೈಲಿ ಏನಾದರೂ ಆಗುತ್ತದೋ? ಅಂದರೆ ಅರ್ಥ ಗೊತ್ತಾ? ಎಲ್ಲ ಪ್ರಯತ್ನ ಮಾಡಿದ್ದೇನಯ್ಯ, ಎಲ್ಲಿಯೂ ನನ್ನ ಮಗನಿಗೆ ವಾಸಿಯಾಗಲಿಲ್ಲ. ಯಾರೋ ಒಬ್ರು ಹೇಳಿದ್ರು, ನಿನ್ನ ಬಳಿಗೆ ಕರೆತಂದ್ರೆ ನೀವು ವಾಸಿ ಮಾಡ್ತೀರೆಂದು. ಅದೇ ನಂಬಿಕೆಯಿಂದ ನನ್ನ ಮಗನನ್ನು ನಿಮ್ಮ ಬಳಿಗೆ ಕರೆತಂದಿದ್ದೇನೆ, ನಿಮ್ಮ ಕೈಲಿ ಏನಾದರೂ ಆಗುತ್ತದೋ ಎಂಬುದಾಗಿ ಬೇಡಿಕೊಂಡ. ಆಗ ಯೇಸು ಹೇಳಿದ್ದೇನೆಂದರೆ, ನಂಬುವುದು ನಿನ್ನ ಕೈಲಾಗುವುದಾದರೆ ನಂಬುವವನಿಂದ ಸಮಸ್ತವೂ ಸಾಧ್ಯ. ನಿನ್ನ ಕೈಲಾಗುತ್ತದೋ ಎಂದು ನನಗೆ ಪ್ರಶ್ನಿಸುತ್ತಾ ಇದ್ದೀಯ, ಆದರೆ ಅಷ್ಟಕ್ಕೂ ನಿನಗೆ ನಂಬಿಕೆ ಇದೆಯಾ? ನಾನು ವಾಸಿ ಮಾಡಬಲ್ಲೆನು ಎಂಬ ನಂಬಿಕೆ ನಿನಗಿದೆಯಾ ಎಂದು ಯೇಸು ತಿರುಗಿ ಪ್ರಶ್ನಿಸುತ್ತಾರೆ. ಆಗ ಆ ತಂದೆ ಒಂದು ಮಾತು ಹೇಳ್ತಾನೆ, ನೋಡೋಣ ಬನ್ನಿ. 24ನೇ ವಚನ. ತಕ್ಷಣವೇ ಆ ಹುಡುಗನ ತಂದೆ ಏನನ್ನುತ್ತಾನೆ? ನಂಬುತ್ತೇನಯ್ಯ. ಏನನ್ನುತ್ತಾನೆ? ನನಗೆ ನಂಬಿಕೆದೆ ದೇವರೇ, ನೀವು ವಾಸಿ ಮಾಡುತ್ತೀರೆಂದು. ನನ್ನ ಮಗನು ಚಿಕ್ಕಂದಿನಿಂದ ಯಾವ ಸಮಸ್ಯೆಯಿಂದ ನರಳಾಡುತ್ತಿದ್ದಾನೋ ಆ ಸಮಸ್ಯೆಯನ್ನು ನೀವು ಕ್ಷಣ ಮಾತ್ರದಲ್ಲಿ ತೀರಿಸಬಲ್ಲಿರಿ ಎಂದು ನಂಬುತ್ತಿದ್ದೇನೆ ದೇವರೇ ಎಂಬುದಾಗಿ ಅವನು ಹೇಗೆ ಹೇಳುತ್ತಾನೆ? ಅಪನಂಬಿಕೆ ನನ್ನೊಳಗೆ ಬರದ ಹಾಗೆ ಸಹಾಯ ಮಾಡೆಂದು ಗಟ್ಟಿಯಾಗಿ ಕೂಗಿ ಹೇಳಿದನು. ಸಹಾಯ ಮಾಡು ಎಂಬ ಪದದ ಬಳಿಯಲ್ಲಿ ಒಂದು ಅಂಕೆ ಇದೆಯಲ್ಲವೇ? ಕೆಳಗೆ ಫುಟ್ನೋಟಲ್ಲಿ ಏನಿದೆ ನೋಡಿ, ಬಹಳ ಮುಖ್ಯವಾದ ಮಾತು. ಏನಂತಿದೆ? ಕಣ್ಣೀರು ಸುರಿಸುತ್ತಾ ಗಟ್ಟಿಯಾಗಿ ಕೂಗಿ ಹೇಳಿದನು. ಯೇಸು ಒಂದು ವೇಳೆ ವಾಸಿ ಮಾಡಲಿಕ್ಕಾಗದಿದ್ದರೆ ಇನ್ನು ಆ ಹುಡುಗ ವಾಸಿಯಾಗುವ ಚಾನ್ಸೇ ಇಲ್ಲ ಪ್ರಿಯರೇ. ಸಹೋದರ ಸಹೋದರಿಯರೇ, ನೀವು ದೇವರ ಸನ್ನಿಧಿಗೆ ಹೋಗುವಾಗ ಆ ದೇವರೇ ನಿಮಗೆ ವಾಸಿ ಮಾಡದಿದ್ದರೆ, ಆ ದೇವರೇ ನಿಮಗೆ ಜಯ ಕೊಡದಿದ್ದರೆ, ಆ ದೇವರೇ ನಿಮಗೆ ಸಮಾಧಾನ ಕೊಡದಿದ್ದರೆ, ಈ ಲೋಕದಲ್ಲಿ ಯಾರೊಬ್ಬರೂ ಕೂಡ ನಿಮಗೆ ಸಮಾಧಾನ ಕೊಡಲಾರರು. ಹಾಗಾಗಿ ಈ ದಿನ ನಾವು ಮಾಡಬೇಕಾದದ್ದೇನು? ನಿಮ್ಮನ್ನು ವಾಸಿ ಮಾಡಬಲ್ಲಂತಹ, ನಿಮ್ಮ ಸಮಸ್ಯೆ ಪರಿಷ್ಕರಿಸಬಲ್ಲಂತಹ, ಅದು ಅನಾರೋಗ್ಯ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆ ಆಗಿರಬಹುದು, ಇಲ್ಲವೇ ಓದುವುದರಲ್ಲಿ ಅಪಜಯ ಆಗಿರ್ಬೋದು, ಉದ್ಯೋಗದಲ್ಲಿನ ವಿಫಲತೆ ಆಗಿರ್ಬೋದು, ಸೋಲಾಗಿರ್ಬೋದು, ಅದು ಬೇರೆ ಏನೇ ಆಗಿರಬಹುದು. ನಾವು ನಂಬಿಕೆಯಿಂದ ಪ್ರಾರ್ಥಿಸುವುದಾದರೆ ನಮ್ಮ ಪ್ರಾರ್ಥನೆಗೆ ಉತ್ತರ ಬರುತ್ತೆ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ನಮ್ಮ ಮಧ್ಯದಲ್ಲಿ ನಿಸ್ವಾರ್ಥರು ಯಾರಾದರೂ ಇದ್ದಾರೋ? ಅಂದರೆ ಸ್ವಾರ್ಥತೆ ಇಲ್ಲದಂಥವರು. ಸ್ವಾರ್ಥಿಗಳು ಯಾರೆಂದರೆ ನಾನೊಬ್ಬನೇ ಚೆನ್ನಾಗಿದ್ರೆ ಸಾಕು ಅಂದುಕೊಳ್ಳುವಂಥವರು. ನಿಸ್ವಾರ್ಥಿಗಳು ಯಾರೆಂದರೆ ಎಲ್ಲರೂ ಚೆನ್ನಾಗಿರಬೇಕು ಎಂದು ಆಶಿಸುವಂಥವರು. ಸ್ವಾರ್ಥಿಗಳು ಯಾರೆಂದರೆ ನಾನೊಬ್ಬನೇ ಆಶೀರ್ವದಿಸಲ್ಪಟ್ಟರೆ ಸಾಕು ಅಂದುಕೊಳ್ಳುವಂಥವರು. ಹಾಗೆಯೇ ನಿಸ್ವಾರ್ಥಿಗಳು ಯಾರೆಂದರೆ ನನ್ನ ಮೂಲಕ ಅನೇಕರು ಆಶೀರ್ವದಿಸಲ್ಪಡಬೇಕು ಎಂದು ಆಶಿಸುವಂಥವರಾಗಿದ್ದಾರೆ. ಈಗ ನನ್ನ ಪ್ರಶ್ನೆ, ನಮ್ಮಲ್ಲಿ ನಿಸ್ವಾರ್ಥಿಗಳು ಎಷ್ಟು ಜನ ಇದ್ದೀರೆಂದು ಒಮ್ಮೆ ಕೈ ತೋರಿಸಿ. ದಯವಿಟ್ಟು ಗಮನಿಸಿರಿ. ಅಬ್ರಹಾಮನಿಗೆ ದೇವರು ಮಾತಾಡಿದ್ದೇನು ಗೊತ್ತಾ? ನಿನ್ನನ್ನು ಆಶೀರ್ವದಿಸ್ತೇನೆ, ನಿನ್ನನ್ನು ಅನೇಕ ಜನಾಂಗಗಳಿಗೆ ಆಶೀರ್ವಾದಕರವಾಗಿ ಮಾಡುತ್ತೇನೆ. ರಕ್ಷಿಸಲ್ಪಟ್ಟಂತಹ ಪ್ರತಿಯೊಬ್ಬರನ್ನು ಯೇಸು ಕರೆದಿರುವುದೇನೆಂದರೆ, ಇವನು ಕೂಡ ಅಬ್ರಹಾಮನ ಸಂತತಿಯೇ. ಅಂದರೆ ರಕ್ಷಿಸಲ್ಪಟ್ಟ ಪ್ರತಿಯೊಬ್ಬರೂ ಕೂಡ ಅಬ್ರಹಾಮನ ಸಂತಾನವೇ. ಈಗ ನಿಮ್ಮಲ್ಲಿ ಎಷ್ಟು ಜನ ರಕ್ಷಿಸಲ್ಪಟ್ಟಿದ್ದೀರೆಂದು ಕೈ ತೋರಿಸಿ. ರಕ್ಷಿಸಲ್ಪಟ್ಟವರು ಎಷ್ಟು ಜನ ಅಂದಾಗ 90% ಕೈ ತೋರಿಸಿದ್ದೀರಿ. ಎಷ್ಟು ಜನ ಸ್ವಾರ್ಥಿಗಳಾಗಿದ್ದೀರಿ ಅಂದಾಗ 90% ಅಂಗೀಕರಿಸಿದಿರಿ ನಾವು ಸ್ವಾರ್ಥಿಗಳು ಎಂಬುದಾಗಿ. ಇದು ಹೇಗೆ ಸಾಧ್ಯ? ನೀವು ರಕ್ಷಿಸಲ್ಪಟ್ಟಿರೋದಾದರೆ ಹೇಗೆ ಸ್ವಾರ್ಥಿಗಳಾಗಿರಲು ಸಾಧ್ಯ?
ಯಾರು ಸ್ವಾರ್ಥಿಗಳು ಗೊತ್ತಾ? ಹೇಳ್ತೇನೆ ಕೇಳಿ. ಯೋನ. ಅವನಿಗೆ ಸತ್ಯ ಗೊತ್ತು, ಅವನಿಗೆ ಸುವಾರ್ತೆ ಗೊತ್ತು. ನಶಿಸುವವರನ್ನು ರಕ್ಷಿಸುವಾತನು ಕೇವಲ ದೇವರೇ ಎಂದು ಗೊತ್ತು. ನಶಿಸಿ ಹೋಗುವಂತಹ ನೆನೆವೆ ಪಟ್ಟಣಕ್ಕೆ, ನೆನೆವೆಗೆ ಹೋಗುವ ಜವಾಬ್ದಾರಿಕೆ ಯೋನನ ಮೇಲಿದೆ ಎಂದು ಗೊತ್ತಿತ್ತು. ತನಗೆ ಗೊತ್ತಿರುವ ಸತ್ಯವನ್ನು ತಿಳಿಯಪಡಿಸುವುದಕ್ಕಾಗಿ ಯೋನನಿಗೆ ಮನಸ್ಸಿಲ್ಲದಂತಾಯಿತು. ಅದು ಸ್ವಾರ್ಥತೆ. ನಾನು ಚೆನ್ನಾಗಿದ್ದೇನಲ್ಲವೇ? ನನಗೆ ದೇವರು ಗೊತ್ತಲ್ಲವೇ? ನಾನು ಕ್ಷೇಮವಾಗಿದ್ದೇನಲ್ಲವೇ? ನೆನೆವೆ ಪಟ್ಟಣದವರು ನಾಶನವಾದರೆ ನನಗೇನು? ಅವರಿಗ್ಯಾಕೆ ನಾನು ಹೋಗಿ ಸುವಾರ್ತೆ ಸಾರಲಿ ಎಂಬುದು ಸ್ವಾರ್ಥ. ಆ ಸ್ವಾರ್ಥ ಏನ್ ಮಾಡಿತು ಗೊತ್ತಾ? ಅವನು ಯಾವ ಹಡಗಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದನೋ ಆ ಹಡಗಿಗೆ ಪ್ರಮಾದ ಬಂದಿತು. ಸಹೋದರ ಸಹೋದರಿ, ಸ್ವಾರ್ಥತೆ ಒಳ್ಳೆಯದಲ್ಲ. ಸ್ವಾರ್ಥಿಗಳು ಎಲ್ಲಿರುತ್ತಾರೋ ಅಲ್ಲಿ ಅಪಾಯ, ಅವರಿರುವ ಮನೆಗೆ ಅಪಾಯ. ಸ್ವಾರ್ಥಿಯಾಗಿ ಯೋನ ಆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿರುವಾಗ ಭಯಂಕರವಾದ ಪ್ರಮಾದ ಎದುರಾಯಿತು. ಎಂತಹ ಪ್ರಮಾದವೆಂದರೆ ಆ ಹಡಗಿನಲ್ಲಿ ಪ್ರಯಾಣ ಮಾಡುವಂತಹವರ ಪ್ರಾಣ ಅಪಾಯಕ್ಕೊಳಗಾಯಿತು. ಆ ಹಡಗು ಅಲ್ಲಕಲ್ಲೋಲವಾಗುತ್ತಿತ್ತು. ಆ ಹಡಗನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಅದರಲ್ಲಿರುವ ವರ್ತಕರು ತಾವು ಕೊಂಡುಕೊಂಡಿರುವ ಸಾಮಾನುಗಳೆಲ್ಲ ಸಮುದ್ರದಲ್ಲಿ ಹಾಕಿದರು. ಆಸ್ತಿ ನಷ್ಟವಾಯಿತು, ಪ್ರಾಣ ನಷ್ಟವೂ ಆಗ್ಲಿಕ್ಕಿತ್ತು. ಅಂತಹ ದೊಡ್ಡ ಪ್ರಮಾದ ಆ ಹಡಗಿನ ನಾವಿಕರು ಯಾವತ್ತೂ ನೋಡಲಿಲ್ಲ. ಇಂತಹ ಘೋರವಾದ ವಿಪತ್ತು ಇಷ್ಟೊಂದು ಅಕಸ್ಮಾತ್ತಾಗಿ ಯಾಕೆ ಬಂತು? ಏನೋ ಆಗಬಾರದ ಅನಾಹುತ ಆಗ್ಲಿಕ್ಕಿದೆ ಯಾರ ಮುಖಾಂತರವೋ ಎಂಬುದಾಗಿ ಅವರು ಚೀಟಿ ಹಾಕಿದರು. ಆಗ ಯಾರ ಹೆಸರು ಬಂತು? ಯೋನನ ಹೆಸರೇ ಬಂತು. ಯಾರು ನೀನು? ನಿನ್ನ ಪ್ರಾಂತ್ಯ ಯಾವುದು? ನಿನ್ನ ಹುಟ್ಟುವಳಿ ಏನೆಂದು ನಮಗೆ ಹೇಳು. ಇಷ್ಟೊಂದು ವಿಪತ್ತಿಗೆ ನೀನು ಕಾರಣನಾಗಿರೋದಾದ್ರೆ ನೀನು ಸಾಮಾನ್ಯ ಪಾಪಿಷ್ಠನಲ್ಲ ಎನ್ನುವಂತೆಯೇ ಯೋನನಿಗೆ ಅವರು ಇಂಟ್ರಾಗೇಟ್ ಮಾಡ್ತಾರೆ. ಆಗ ಯೋನ ಹೇಳಿರೋ ಮಾತೇನು ಗೊತ್ತಾ? ನೋಡೋಣ ಬನ್ನಿ. ಯೋನನ ಪುಸ್ತಕ 1ನೇ ಅಧ್ಯಾಯ 7ನೇ ವಚನ. ಅನಂತರ ನಾವಿಕರೆಲ್ಲರೂ ಈ ಕೇಡು ನಮಗೆ ಸಂಭವಿಸಿದ್ದಕ್ಕೆ ಯಾರು ಕಾರಣವೆಂದು ನಮಗೆ ತಿಳಿಯುವ ಹಾಗೆ ಚೀಟು ಹಾಕೋಣ ಎಂಬುದಾಗಿ ಮಾತಾಡಿಕೊಂಡು ಚೀಟು ಹಾಕಲು ಚೀಟು ಯೋನನಿಗೆ ಬಂತು. ಆದುದರಿಂದ ಅವರು ಅವನನ್ನು ನೋಡಿ, ಅಯ್ಯ, ಈ ಕೇಡು ನಮಗೆ ಸಂಭವಿಸಿದ್ದಕ್ಕೆ ಯಾರು ಕಾರಣ ಎಂಬುದನ್ನು ನೀನೇ ನಮಗೆ ತಿಳಿಸು. ನೀನು ಎಲ್ಲಿಂದ, ಯಾವ ದೇಶದಿಂದ ಬಂದಿ, ನೀನು ಯಾವ ದೇಶದವನು, ಯಾವ ಜನಾಂಗದವನು ಎಂದು ಅವನನ್ನು ಕೇಳಲು ಅವನು ಅವರಿಗೆ, ನಾನು ಏನ್ ಹೇಳ್ತಾನೆ? ಹೇಳ್ತೇನೆ ಕೇಳ್ರಿ. ಏನನ್ನುತ್ತಾನೆ? ನಾನು ಇಬ್ರಿಯನು ಅನ್ನುತ್ತಾನೆ. ಅಂದ್ರೆ ಅರ್ಥ ಗೊತ್ತಾ? ನಾನು ಅಬ್ರಹಾಮನ ಸಂತತಿಯಾಗಿದ್ದೇನೆ ಎಂದು ಹೇಳಿದ.
ಅಬ್ರಹಾಮನ ಸಂತಾನವು ಸುತ್ತಲೂ ಇರುವವರಿಗೆ ಶಾಪ ಉಂಟು ಮಾಡುತ್ತದೋ ಇಲ್ಲವೇ ಆಶೀರ್ವಾದ ಉಂಟು ಮಾಡುತ್ತದೋ? ಆಶೀರ್ವಾದವೇ. ಎಸ್. ಜೀವವುಳ್ಳ ದೇವರನ್ನು ಅರಿತಿರುವ ಯೋನ ತಾನು ತಿಳಿದುಕೊಂಡಿರುವ ಸತ್ಯವನ್ನು ತಿಳಿಸಲಾರದೆ ಅದನ್ನು ಮುಚ್ಚಿಡುವ ಪ್ರಯತ್ನ ಮಾಡಿದ್ದಕ್ಕೆ ತಾನು ಪ್ರಮಾದದೊಳಗೆ ಬೀಳುವುದು ಮಾತ್ರವಲ್ಲದೆ ತನ್ನ ಸುತ್ತಲೂ ಇರುವವರಿಗೂ ಪ್ರಮಾದದಲ್ಲಿ ಬೀಳಿಸುತ್ತಾನೆ. ಯಾರು ನೀನು ಅಂದಾಗ ನಾನು ಇಬ್ರಿಯನು ಅನ್ನುತ್ತಾನೆ. ಅಂದರೆ ನಾನು ಇತರರಿಗೆ ಆಶೀರ್ವಾದಕರವಾಗಿ ಇರಬೇಕಾದವನು, ಆದರೆ ನನ್ನ ಸ್ವಾರ್ಥತೆಯಿಂದ ನಾನು ಇತರರಿಗೆ ಶಾಪವಾಗಿ ಮಾರ್ಪಟ್ಟೆನು. 90% ಸಹೋದರ ಸಹೋದರಿಯರೇ, ನಾವು ಸ್ವಾರ್ಥಿಗಳಾಗಿದ್ದೇವೆ ಎಂದು ಒಪ್ಪಿಕೊಳ್ಳುವುದು ಒಳ್ಳೆಯದೇ, ಆದರೆ ತಪ್ಪು ತಿಳಿದುಕೊಳ್ಳೋಣ. ಸ್ವಾರ್ಥತೆ ಏನು ಮಾಡುತ್ತೆ ಗೊತ್ತಾ? ನಾನು ಚೆನ್ನಾಗಿದ್ರೆ ಸಾಕು, ಬೇರೆಯವರು ಏನಾದರೆ ನನಗೇನು. ನಿಸ್ವಾರ್ಥತೆ ಏನು ಮಾಡುತ್ತೆ? ನನ್ನಿಂದ ಎಲ್ಲರೂ ಚೆನ್ನಾಗಿರಬೇಕು, ನನ್ನಿಂದ ಅನೇಕರು ಆಶೀರ್ವದಿಸಲ್ಪಡಬೇಕು. ನೀವು ತಿಳಿದುಕೊಂಡಿರುವ ಸತ್ಯವನ್ನು ಇತರರಿಗೆ ತಿಳಿಸಲಾರದೆ ಮೌನವಾಗಿರುವುದಾದರೆ ಅದು ಸ್ವಾರ್ಥವಾಗಿದೆ. ದುಷ್ಟ ಆತ್ಮ ಮನುಷ್ಯರಿಗೆ ಮನಃಶಾಂತಿ ಇಲ್ಲದೆ ಸಮಾಧಾನವಿಲ್ಲದಂತೆ ಕಾಡಿಸುತ್ತಿದ್ದಾನೆ. ಅಂಥವರನ್ನು ಬಿಡಿಸಬಲ್ಲಂತಹ, ರಕ್ಷಿಸಬಲ್ಲಂತಹ ಲೋಕರಕ್ಷಕನಿದ್ದಾರೆ. ಆತನಿಗೆ ಬೇಡಿಕೊಂಡ್ರೆ ಸಾಕು, ಆತನಿಗೆ ಪ್ರಾರ್ಥಿಸುವುದಾದರೆ ಸಾಕು, ಆತನು ಬಿಡಿಸುತ್ತಾನೆ ಎಂಬ ವಾಸ್ತವ ಸತ್ಯ ನೀವು ತಿಳಿದುಕೊಂಡಿದ್ದಾಗಿಯೂ ಇತರರಿಗೆ ತಿಳಿಸಲಾರದೆ ಮೌನವಾಗಿರೋದು ಅದು ಯೋನನ ಮಾರ್ಗದಲ್ಲಿ ಹೋಗುವಂಥದ್ದಾಗಿದೆ. ತಾನು ತಿಳಿದುಕೊಂಡಿರುವ ಸತ್ಯ ತಿಳಿಸಲಾರದೆ ತಪ್ಪಿಸಿಕೊಂಡು ಹೋಗ್ತಿದ್ದಾನೆ. ಫಲಿತವಾಗಿ ತಾನು ಪ್ರಮಾದಕ್ಕೆ ಒಳಗಾಗುವುದು ಮಾತ್ರವಲ್ಲದೆ ಸುತ್ತಲಿರುವ ಎಲ್ಲರಿಗೂ ಪ್ರಮಾದವನ್ನು ತರುತ್ತಾನೆ. ಇತರರಿಗೆ ಆಶೀರ್ವಾದಕರವಾಗಿರಬೇಕಾದವನು ಈಗ ಇತರರಿಗೆ ಆಪತ್ತು ತರುವವನಾದನು, ಅಪಾಯ ಹುಟ್ಟು ಹಾಕುವವನಾದನು. ಈ ದಿನ ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ ದೇವರಿಂದ ದೂರ ಜೀವಿಸುವಂಥವರು, ದೇವರಿಂದ ದೂರ ಹೋಗುವಂಥವರು? ಸಹೋದರ ಕೇಳ್ತಾ ಇದ್ದೀರಾ? ಸಹೋದರಿ ಕೇಳ್ತಾ ಇದ್ದೀರಾ? ನೀವು ದಿನೇ ದಿನೇ ದೇವರಿಂದ ದೂರ ಹೋಗುತ್ತಾ ಇರುವುದಾದರೆ ನೀವು ಅಪಾಯಕ್ಕೆ ಹತ್ತಿರ ಹೋಗ್ತಿದ್ದೀರಿ ಎಂದರ್ಥ. ಅಷ್ಟು ಮಾತ್ರವಲ್ಲ, ಯಾವುದೇ ಗಂಡನಾಗಲಿ ಹೆಂಡತಿಯಾಗಲಿ ದೇವರಿಂದ ದೂರ ಜೀವಿಸುತ್ತಾ ಇರುತ್ತಾರೋ ಆ ಮನೆಯಲ್ಲಿ ನೀವು ನಿಮ್ಮ ಸುತ್ತಲಿರುವವರಿಗೆ ಪ್ರಮಾದ ತರುತ್ತೀರಿ, ಅಪಾಯವನ್ನು ತರ್ತೀರಿ. ತಮ್ಮ ತಂಗಿಯಂದಿರೇ ಕೇಳ್ತಿದ್ದೀರಾ? ನೀವು ದೇವರಿಂದ ದೂರ ಜೀವಿಸುವ ಮಗಳಾಗಿರೋದಾದರೆ, ಮಗನಾಗಿರೋದಾದರೆ ತಂದೆ ತಾಯಿಗೆ ಪ್ರಮಾದ ತರುತ್ತೀರಿ, ತಂದೆ ತಾಯಿಗೆ ಅಪಾಯವನ್ನು ತರುತ್ತೀರಿ, ಆಪತ್ತನ್ನು ತರ್ತೀರಿ, ಅಪಕೀರ್ತಿ ತರುತ್ತೀರಿ, ಅಷ್ಟೇ ಅಲ್ಲ ಅವಮಾನ ತರುತ್ತೀರಿ.
ಮನೆಯಲ್ಲಿ ಯಾರು ದೇವರಿಂದ ದೂರ ಜೀವಿಸುತ್ತಾರೋ ಅಂಥವರಿಂದ ಇಡೀ ಮನೆಗೆ ಪ್ರಮಾದ. ದಯವಿಟ್ಟು ಈ ದಿನ ಪಶ್ಚಾತ್ತಾಪ ಪಡೀರಿ. ದೇವರೇ, ತಂದೆ ತಾಯಿಗೆ ಅವಮಾನ ತರುವಂತಹ, ಅಪಕೀರ್ತಿ ತರುವಂತಹ, ಅಪಾಯ ತರುವಂತಹ, ಆರ್ಥಿಕ ಸಮಸ್ಯೆ ತರುವ ವ್ಯಕ್ತಿಯನ್ನಾಗಿಯೇ ನನ್ನನ್ನು ಇಡಬೇಡಿರಿ. ಗಂಡನಾಗಿ ಪ್ರಾರ್ಥಿಸಿರಿ, ಹೆಂಡತಿಯಾಗಿ ನೀವು ಪ್ರಾರ್ಥಿಸಿರಿ. ದೇವರೇ, ನಿಮ್ಮಿಂದ ದೂರ ಆಗುವುದಾದರೆ ಬೇಕಂತ ನನ್ನ ಮಕ್ಕಳಿಗೆ ನಾನು ಶಾಪವಾಗಿ ಮಾರ್ಪಡ್ತೇನೆ, ಬೇಕಂತಲೇ ನಾನು ನನ್ನ ಕುಟುಂಬಕ್ಕೆ ಶಾಪವಾಗಿ ಮಾರ್ಪಡ್ತೇನೆ. ದೇವರೇ, ನಾನು ನಿಮ್ಮಿಂದ ದೂರ ಆಗಬಾರದು. ಈ ದಿನ ನಿಮ್ಮ ಕುಟುಂಬದಲ್ಲಿರುವ ಪ್ರಧಾನ ಸಮಸ್ಯೆ ಯಾವುದು ಗೊತ್ತಾ? ನೀವು ದೇವರಿಂದ ದೂರ ಹೋಗುವಂಥದ್ದೇ. ಈ ದಿನ ನಿಮ್ಮ ಕುಟುಂಬ ಆ ಕಡೆಯಿಂದ ಈ ಕಡೆ ಬಡ್ಕೊಳ್ಳಲು ಕಾರಣ ಗೊತ್ತಾ? ನೀವು ದೇವರಿಂದ ದೂರ ಹೋಗುವಂಥದ್ದೇ. ಸಮಯ ಸಿಕ್ಕಾಗ ಇದರ ಕುರಿತು ವಿವರವಾಗಿ ತಿಳಿಯಪಡಿಸ್ತೇನೆ. ಆದರೆ ಈ ಸಂದರ್ಭದಲ್ಲಿ ನೀವು ಸ್ವಾರ್ಥಿಗಳಾಗಿ ಇರಬಾರದು. ರಕ್ಷಿಸಲ್ಪಟ್ಟಿದ್ದೇನೆ ಎಂದು ನೀವು ಕೈ ಎತ್ತಿ ತೋರಿಸಿದ್ರಿ. ಹಾಗೆಯೇ ಕೈ ತೋರಿಸಿದ ಯಾರು? ಯೋನ. ಯಾರು ನೀನು? ಅಬ್ರಹಾಮನ ಸಂತತಿ. ಅಂದರೆ ಅರ್ಥವೇನು? ನಾವು ಕೂಡ ಯಾರು ಹೇಳಿ? ಅಬ್ರಹಾಮನ ಸಂತತಿ. ಅಂದರೆ ನಾವು ಕೂಡ ರಕ್ಷಿಸಲ್ಪಟ್ಟಿದ್ದೇವೆ. ಆದರೆ ನೀವು ಮಾಡುವ ಕೆಲಸ ಏನು? ಯಾರಿಗೂ ಸುವಾರ್ತೆ ಪ್ರಕಟಿಸುವುದಿಲ್ಲ. 90% ನಾವು ಅದಕ್ಕೆ ಕೈ ತೋರಿಸಿದೆವು. ಯಾರಿಗೂ ಸುವಾರ್ತೆ ಸಾರುವುದಿಲ್ಲ. ಅದು ಒಳ್ಳೆಯದಲ್ಲ. ನಾವು ತಿಳಿದುಕೊಂಡಿರುವ ಸುವಾರ್ತೆಯನ್ನು, ನಮ್ಮ ಜೀವಿತದಲ್ಲಿ ದೇವರು ಮಾಡಿರುವ ಮಹತ್ ಕಾರ್ಯಗಳನ್ನು, ಕೊಟ್ಟಿರುವಂತಹ ಸಮಾಧಾನವನ್ನು ಲೋಕಕ್ಕೆ ಸಾಕ್ಷಿಯಾಗಿ ಹೇಳಬೇಕು. ಅದು ನಮ್ಮ ಜವಾಬ್ದಾರಿಯಾಗಿದೆ. ಮತ್ತೊಮ್ಮೆ ಹೇಳ್ತೇನೆ, ನೀವು ತಿಳಿದುಕೊಂಡಿರುವ ಸತ್ಯವನ್ನು ತಿಳಿಯಪಡಿಸಲಾರದೆ ಸ್ವಾರ್ಥತೆಯಿಂದ ಅದನ್ನು ಮುಚ್ಚಿಡುವಂತಹ ಪ್ರಯತ್ನ ಮಾಡುವುದಾದರೆ ಏನನ್ನು ಕೂಡಿಟ್ಟುಕೊಳ್ತೀರಿ ಗೊತ್ತಾ? ಹೇಳ್ತೇನೆ ಕೇಳಿ, ಅಪಾಯ ಕೂಡಿಟ್ಕೊಳ್ತೀರಿ. ನೋಡಿ, ನಾನು ನಿಮಗೆ ವಾಕ್ಯ ವಿವರಿಸುತ್ತಿದ್ದೇನೆ. ಯೋನನು ಕೂಡ ತಿಳಿದುಕೊಂಡಿರುವ ಸುವಾರ್ತೆ ಸತ್ಯವನ್ನು ನಿನೆವೆ ಪಟ್ಟಣಸ್ಥರಿಗೆ ತಿಳಿಯಪಡಿಸು ಎಂದು ಹೇಳಿ ದೇವರು ಕಳಿಸಿದ್ರೆ, ಅದು ಇಷ್ಟವಿಲ್ಲದೆ ಆ ಸುವಾರ್ತೆಯನ್ನು, ಎಚ್ಚರಿಕೆಯ ವಾರ್ತೆಯನ್ನು ತಿಳಿಯಪಡಿಸಲಾರದೆ ತಪ್ಪಿಸಿಕೊಂಡು ಓಡಿ ಹೋಗ್ತಿದ್ದ. ತಾನೇನಾದರೂ ಉದ್ಧಾರವಾಗಿ ಸುಖಪಟ್ಟನು ಎನ್ನುವುದಾದರೆ ಇಲ್ಲವೇ ಇಲ್ಲ, ತಾನು ಪ್ರಮಾದಕ್ಕೊಳಗಾಗ್ತಾನೆ, ತನ್ನೊಂದಿಗಿರುವವರೆಲ್ಲರನ್ನು ಪ್ರಮಾದದೊಳಗೆ ಸೆಳೆಯುತ್ತಾನೆ. ಅದೇ ಮಾರ್ಗದಲ್ಲಿ ಒಂದು ವೇಳೆ ನೀವು ಹೋಗ್ತಿರೋದಾದರೆ ಒಳ್ಳೆಯದಲ್ಲವೆಂದು ಕರ್ತನ ನಾಮದಲ್ಲಿ ಎಚ್ಚರಿಸುತ್ತೇನೆ. ಕನಿಷ್ಠ ಇಂದಿನಿಂದಾದರೂ ಮೊದಲನೇದಾಗಿ ನೀವು ನಿಸ್ವಾರ್ಥತೆಯಿಂದ ಜೀವಿಸಿರಿ. ಜ್ಞಾಪಕದಲ್ಲಿಟ್ಕೊಳ್ರಿ, ದೇವರು ನಿಮ್ಮನ್ನು ರಕ್ಷಿಸಿದಾಗ ನಿಮ್ಮನ್ನು ತನ್ನ ಮಗನನ್ನಾಗಿ ಆಶೀರ್ವದಿಸಿದ್ದಾರೆ. ದೇವರ ಮಗನಾಗಿರುವ ನಿಮ್ಮ ಮೇಲೆ ಆತನ ಆಶೀರ್ವಾದ ಇದೆ ಎನ್ನುವುದಾದರೆ ಎಷ್ಟೋ ಶ್ರೇಷ್ಠ. ಒಂದು ವಿಷಯ, 5 ರೊಟ್ಟಿ 2 ಮೀನು ಯೇಸುವಿನ ಕೈಗೆ ಕೊಟ್ಟಾಗ ಯೇಸು ಏನು ಮಾಡ್ತಾರೆ ಹೇಳಬೇಕು? ಆಶೀರ್ವದಿಸಿದ್ರು. ಆಶೀರ್ವದಿಸಲ್ಪಟ್ಟ ರೊಟ್ಟಿಗಳು ಏನಾದವು? ಹಂಚಲ್ಪಟ್ಟುವು. ಈಗ ನನ್ನ ಪ್ರಶ್ನೆ, ದೇವರ ಆಶೀರ್ವಾದಗಳು ನನ್ನ ಮೇಲಿವೆ ಎನ್ನುವವರು ಕೈ ತೋರಿಸುವಿರಾ? ಮತ್ತೆ ದೇವರ ಆಶೀರ್ವಾದಗಳು ನಮ್ಮ ಮೇಲಿರುವುದಾದರೆ ಆಶೀರ್ವಾದಗಳನ್ನು ಏನ್ ಮಾಡಬೇಕು? ಇತರರೊಂದಿಗೆ ಹಂಚಬೇಕು.
ನಿಮ್ಮ ಹತ್ತಿರ ಸ್ವೀಟ್ಸ್ಗಳಿವೆ. ಆ ಎಲ್ಲ ಸ್ವೀಟ್ಸ್ ನೀವೇ ತಿನ್ನುತ್ತೀರೋ? ತಿನ್ನಲಿಕ್ಕಾಗಲ್ಲ. ನಾವು ತಿನ್ನಲಿಕ್ಕಾಗದೇ ಇರುವುದಕ್ಕಿಂತಲೂ ಹೆಚ್ಚಾಗಿರುವಾಗ ಅದನ್ನು ಹಂಚುವುದಾದರೆ ಒಳ್ಳೆಯದು. ದೇವರು ಅದಕ್ಕೋಸ್ಕರವೇ ನಮ್ಮನ್ನು ಆಶೀರ್ವದಿಸಿದ್ದಾರೆ. ಆ 5 ರೊಟ್ಟಿ 2 ಮೀನುಗಳು ಆಶೀರ್ವದಿಸಲ್ಪಟ್ಟಾಗ ಅವು ಹಂಚಿಕೊಡುವಾಗಲೇ ಅನೇಕರ ಹಸಿವೆಯನ್ನು ತೀರಿಸಿದ್ವು. ಕ್ರೈಸ್ತಿಯ ಸಮಾಜವೇ, ನಾನು ಆಶೀರ್ವದಿಸಲ್ಪಟ್ಟಿದ್ದೇನೆ ಎಂದು ಕೈ ಎತ್ತಿ ತೋರಿಸಿದ್ದೀರಿ. ಹಾಗಾದರೆ ಹಂಚಿಕೊಡಿರಿ. ಈ ಲೋಕದಲ್ಲಿರುವ ಎಲ್ಲಾ ದಿವ್ಯದಾನಗಳಿಗಿಂತಲೂ ದೊಡ್ಡ ದಿವ್ಯದಾನ ಏನಾದರೂ ಇರೋದಾದರೆ ಸುವಾರ್ತೆಯನ್ನು ಸಾರುವಂತಹ ದಿವ್ಯದಾನವಾಗಿದೆ. ಯೇಸುಕ್ರಿಸ್ತನ ಪ್ರೀತಿಯನ್ನು, ಯೇಸುಕ್ರಿಸ್ತನ ಸುವಾರ್ತೆಯನ್ನು ಲೋಕಕ್ಕೆ ಸಾರಿ ಹೇಳುವುದಕ್ಕಿಂತಲೂ ದೊಡ್ಡ ಆಶೀರ್ವಾದ ಮತ್ಯಾವ ಆಶೀರ್ವಾದ ಈ ಲೋಕದಲ್ಲಿ ಇಲ್ಲವೇ ಇಲ್ಲ ಪ್ರಿಯರೇ. ಅದಕ್ಕಾಗಿಯೇ ಕ್ರೈಸ್ತಿಯ ಸಮಾಜವೇ, ಮೊದಲು ನೀವು ಎಲ್ಲಿದ್ದೀರೋ ಅಲ್ಲಿ ನಿಮ್ಮ ಜೊತೆ ಇರುವವರಿಗೆ ಯೇಸುಕ್ರಿಸ್ತನ ಕುರಿತಾಗಿ ಈ ದಿನ ನಿಮ್ಮ ಜೀವಿತದಲ್ಲೂ ಕೂಡ ಅಂತಹ ಅದ್ಭುತವಾದ ಸಾಕ್ಷಿ ನೀವು ಕೊಡ್ಲಿಕ್ಕಿದ್ದೀರಿ. ಬನ್ನಿರಿ, ಪ್ರಾರ್ಥಿಸೋಣ. ಪರಿಶುದ್ಧನಾದ ತಂದೆಯೇ, ನೀವು ಕೃಪೆಯಿಂದ ನಮ್ಮನ್ನು ಕನಿಕರಿಸುವ ದೇವರಾಗಿದ್ದೀರಿ. ನಿಮ್ಮ ಮಾತಿನಿಂದ ಬಲಪಡಿಸುವ ದೇವರಾಗಿದ್ದೀರಿ. ನಿಮ್ಮ ವಾಕ್ಯವನ್ನು ಕಳುಹಿಸಿ ಸ್ವಸ್ಥಪಡಿಸುವ ದೇವರಾಗಿದ್ದೀರಿ. ನಿಮ್ಮ ಹಸ್ತಸ್ಪರ್ಶಕ್ಕಾಗಿ ಕಾದು ಎದುರು ನೋಡುತ್ತಿರುವ ನಿಮ್ಮ ಮಕ್ಕಳೆಲ್ಲರನ್ನು ಈ ಕ್ಷಣದಲ್ಲಿಯೇ ದೇವರೇ ನಿಮ್ಮ ಕೈಗಳಿಂದ ಸ್ಪರ್ಶಿಸಿರಿ. ದೇವರೇ, ನಿಮ್ಮ ಹಸ್ತದಿಂದ ಮುಟ್ಟಿ ಪ್ರತಿ ಶರೀರದಲ್ಲಿರುವ ಬಲಹೀನತೆಯನ್ನು ವಾಸಿ ಮಾಡಿರಿ ದೇವರೇ. ಆತ್ಮಿಕ ವಿಷಯದಲ್ಲಾಗಿರ್ಬೋದು, ಆರೋಗ್ಯದ ವಿಷಯದಲ್ಲಾಗಿರ್ಬೋದು, ಮಾನಸಿಕ ವಿಷಯ ಆಗಿರ್ಬೋದು, ಉದ್ಯೋಗದ ವಿಷಯ ಆಗಿರ್ಬೋದು, ಆರ್ಥಿಕ ಸಮಸ್ಯೆಗಳ ವಿಷಯ ಆಗಿರ್ಬೋದು, ವಿವಾಹ ವಿಷಯ ಆಗಿರ್ಬೋದು, ಗರ್ಭಫಲದ ವಿಷಯ ಆಗಿರ್ಬೋದು, ವ್ಯಾಪಾರದ ವಿಷಯ ಆಗಿರ್ಬೋದು, ಹೀಗೆ ಯಾವುದರಲ್ಲಿ ಸೋತು ಹೋಗಿದ್ದೇವೋ ಅವೆಲ್ಲವುಗಳಲ್ಲಿ ದೇವರೇ ನಮಗೆ ಜಯಾನುಗ್ರಹಿಸಿ ನಿಮ್ಮ ನಾಮ ಮಹಿಮೆ ಪಡಿಸಿಕೊಳ್ಳಿರಿ. ನಾವು ಇತರರಿಗೆ ಆಶೀರ್ವಾದಕರವಾಗಿರಬೇಕು. ಸ್ವಾರ್ಥತೆಯ ಜೀವಿತ ನಾವು ಜೀವಿಸುವಂತವರಾಗಿರಬಾರದು. ಆಶೀರ್ವಾದಕರವಾದ ವ್ಯಕ್ತಿಯನ್ನಾಗಿ ಪ್ರತಿಯೊಬ್ಬರನ್ನು ಮಾಡಿ ಮಾರ್ಪಡಿಸಿರೆಂದು ಯೇಸುವಿನ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆಯೇ, ಆಮೇನ್.
Address: Calvary, Post Box number 30, Kukatpally, Hyderabad 72.